ನಮಸ್ಕಾರ ಸ್ನೇಹಿತರೆ, ನಾನು ನಿಮ್ಮ ಗೆಳೆಯ ಫಾರೂಕ್ ಅಬ್ದುಲ್ಲಾ. ಇವತ್ತು ಹಾವಿನಾಳ ಗ್ರಾಮಕ್ಕೆ ಬಂದಿದ್ದೇನೆ ನೋಡಿ. ಇಲ್ಲಿ ಅಣ್ಣಪ್ಪನವ್ರ ಶೆಡ್ಡಿಗೆ ಬಂದಿದ್ದೇನೆ. ಇಲ್ಲಿ ಒಂದಿಷ್ಟು ಗಿರ್ ಹಸುಗಳಿದೆ. ಎಲ್ಲ ಹಸುಗಳು ವ್ಯಾಪಾರಕ್ಕಿರುತ್ತೆ ನೋಡಿ. ಬನ್ನಿ, ಇಲ್ಲಿ ಬ್ರದರ್ ಇದ್ದಾರೆ, ಗಿರ್ ಹಸುಗಳ ವ್ಯಾಪಾರಿ, ಪರಿಚಯ ಮಾಡ್ಕೊಳ್ಳೋಣ ಅವ್ರದ್ದು. ಅಣ್ಣ ನಮಸ್ಕಾರ, ನಿಮ್ಮ ಹೆಸರಣ್ಣ?
ನಮಸ್ಕಾರ ಅಣ್ಣ. ಬೀರಪ್ಪ ಅಣ್ಣಪ್ಪ ಒಟ್ಟಿಗೆರಣ್ಣ.
ಯಾವ್ರಣ್ಣ ನಿಮ್ದು?
ಹಾವಿನಾಳ.
ಹಾವಿನಾಳು. ಇದು ವಿಜಯಪುರ ಜಿಲ್ಲೆ ಚಡಚಣ ತಾಲೂಕಣ್ಣ.
ಚಡಚಣ ತಾಲೂಕು.
ಚರ್ಚಲ್ನಿಂದ ಎಷ್ಟು ದೂರ ಆಗುತ್ತಣ್ಣ ಇದು?
ಚಡಚಣ ತಾಲೂಕಿನಿಂದ 2 ಕಿಲೋಮೀಟರ್ ಅದು.
2 ಕಿಲೋಮೀಟ್ರಾ?
ಹೌದ್ರಿ.
ಓಕೆ, ನಿಮ್ಮ ಹತ್ರ ಗಿರ್ ಹಸುಗಳು ಎಷ್ಟವಣ್ಣ ಈಗ?
ಗೀರಸ ಒಂದು 10 ಅವ್ರಿ.
10 ಅದಾವ.
ಹೌದು.
ಓಕೆ, ಎಲ್ಲ ಗಿರ್ ಅದಾವಣ್ಣ?
ಎಲ್ಲ ಗೀರಿ ಅವ್ರಿ.
ಜರ್ಸಿ ಯಾವಿಲ್ರಿ ಈಗ ಸದ್ಯಕ್ಕೆ?
ಯಾವಿಲ್ಲ, ಎಲ್ಲ ಗೀರಿ ಅವ್ರಿ.
ಹಂಗೇನಾದ್ರು ಜರ್ಸಿ ಗಿರ್ಸಿ ಬೇಕಾದ್ರೆ ತರಿಸಿ ಕೊಡ್ತೀರಾ?
ತರ್ಸ್ಕೊಡ್ತೇವಲ್ರಿ.
ಯಾವ ಬೇಕಾದ್ರೂ ತರಿಸಿ ಕೊಡ್ತೀರಾ?
ಹೌದು.
ಕಿಲಾರಿ, ಜರ್ಸಿ?
ಕಿಲಾರಿ, ಜರ್ಸಿ ಮತ್ತೆ ಯಾವ ಬೇಕೋ ತರ್ಸ್ಕೊಡ್ತೇವೆ, ಜವಾರಿ.
ಹಾಂ, ಅವ್ರು ಫೋನ್ ಮಾಡಿ ಹೇಳಿದ್ರೆ ತರಿಸ್ಕೊಡ್ತೀರಾ?
ಹೌದು.
ಓಕೆ ಫ್ರೆಂಡ್ಸ್, ನಿಮ್ಗೆ ಯಾವ್ದಾದ್ರು ಕಿಲಾರಿ ಆಗಿರ್ಬೋದು, ಜರ್ಸಿ ಆಗಿರ್ಬೋದು, ಜವಾರಿ ಹಸುಗಳು ಕೂಡ ನಿಮ್ಗೆ ತರಿಸ್ಕೊಡ್ತಾರೆ ಹಂಗೇನೆ ಬೇಕಿದ್ರೆ. ಆಮೇಲೆ ನೀವು ಫಾರ್ಮ್ಗೆ ಇಲ್ಲಿ ವಿಸಿಟ್ ಮಾಡಿ ಪ್ರತಿಯೊಂದು ಹಸುಗಳು ಪರಿಶೀಲನೆ ಮಾಡಿ ಖರೀದಿ ಮಾಡ್ಬೋದು ನೋಡಿ. ಎಲ್ಲ ಹಸುಗಳು ನಿಮ್ಗೆ ವಿವರವಾಗಿ ತೋರಿಸ್ತೀನಿ. ಒಂದೊಂದು ಹಸುಗಳು ಏನ್ ರೇಟಲ್ಲಿ ಸಿಗುತ್ತೆ ಅಂತ ವಿಡಿಯೋದಲ್ಲಿ ಹೇಳಿರ್ತೇನೆ. ಈ ತರ ಹಸುಗಳು ಬೇಕಾದ್ರೆ ಅಣ್ಣವರಿಗೆ ಕರೆ ಮಾಡ್ಬೋದು ನೋಡಿ. ಓಕೆನಾ, ನಿಮ್ಮ ಮೊಬೈಲ್ ನಂಬರ್ ಹೇಳಿ.
9764047705.
ಓಕೆ, ಎನಿ ಟೈಮ್ ನಿಮ್ಮ ಹತ್ರ ಹಸುಗಳು ಸಿಗ್ತಾವಲ್ರಿ?
ಓಕೆ ರೀ, ಎನಿ ಟೈಮ್ ಯಾವಾಗಲೂ ಬರ್ರಿ, ಮನೆ ಮನೆ ಹತ್ರ ಇರ್ತಾವ.
ಇಲ್ಲಿ ಮನೆ ಹತ್ರ ಇರ್ತಾವ್ರಿ.
ಓಕೆ ರೀ.
ಓಕೆ, ಈ ತರ ಏನೋ ಹಸುಗಳು ಬೇಕಾದ್ರೆ ಬ್ರದರ್ ಕರೆ ಮಾಡ್ಬೋದು ನೋಡಿ. ಬನ್ನಿ, ಹಸುಗಳು ಯಾವ್ಯಾವ ಏನ್ ರೇಟಲ್ಲಿ ಇದೆ ಅಂತ ತೋರ್ಸೋಣ. ಅಣ್ಣ, ಇದು ಎಷ್ಟನೇ ಸೂಲಿಂದ ಅಣ್ಣ ಹಸು?
ಇದು ಮೂರನೇ ಸುಲಿನ ಐತ್ರಿ.
ಮೂರನೇ ಸೂಲಿಂದ.
ಹೌದು.
ಓಕೆ, ಅಲ್ಲಾಗೇನಿರ್ಬೋದು ಅಣ್ಣ ಇದು?
ಎಲ್ಲ ಕಡೆ ಸಾಲ ಮಾಡ್ಯಾವ್ರಿ.
ಕಡೆ ಅಲ್ರಿ?
ಹೌದು.
ಓಕೆ, ಕರ ಹಾಕೈತೇನು ಗೊಬ್ಬ ಐತ್ರಿ ಅದು?
ಗಬ್ ಐತ್ರಿ ನಾ.
ಗೊಬ್ಬ ಐತ್ರಿ. ಇನ್ನು ಎಷ್ಟು ದಿವಸ ಹೋಗ್ಬೋದಣ್ಣ?
ಹ್ಞೂ ರೀ. ಇನ್ನೊಂದು 2 ದಿನ ಹೋಗ್ತದ್ರಿ ಸರ್.
2 ದಿವಸ.
ಹ್ಞೂ.
ಹಾಲು ಎಷ್ಟು ಇರ್ಬೋದಣ್ಣ?
ಹಾಲು ಒಂದು 10 ಲೀಟ್ರ್ ಕೊಡ್ತದ್ರಿ ಸರ್.
2 ಟೈಮ್ ಸೇರಿ?
ಎರಡು ಟೈಮ್ ಸೇರಿ.
ಒಂದು ಟೈಮಿಗೆ ಒಪ್ಪತ್ತಿಗೆ 5 ಲೀಟ್ರ್ ಹೇಳ್ತೀರಾ?
ಹೌದ್ರಿ.
ಫ್ರೆಂಡ್ಸ್, ಒಪ್ಪತ್ತಿಗೆ 5 ಲೀಟ್ರ್ ಇರ್ತಾರೆ. ಚೂರು ಹಚ್ಕೊಂಡ್ ಬರ್ಬೋದು ನೋಡಿ. ಅಣ್ಣ, ಎಷ್ಟು ಬಂದ್ರೆ ಬಿಡ್ತೀರಾ ಫೈನಲ್?
75 ಕೊಡೋದು 65 ರೀ.
65 ತನಕ ಫೈನಲ್ ಬಿಡ್ತೀರಾ?
ಹೌದು.
ಓಕೆ ಫ್ರೆಂಡ್ಸ್, ಇದು ಈ ಹಸು 65,000 ಆದ್ರೆ ಫೈನಲ್ ಆಗಿ ಬಿಡ್ತಾರೆ ಅಂತ ನೋಡಿ. ಇನ್ನೊಂದಿಷ್ಟು ಹಸುಗಳಿದೆ, ನೋಡೋಣ ಬನ್ನಿ. ಈ ಹಸು ಎಷ್ಟನೇ ಸೂಲಿಂದ ಅಣ್ಣ?
ಏ ಮೂರನೇ ಸುನಿದ ಐತ್ರಿ.
ಮೂರನೇ ಸೂಲಿಂದ.
ಹೌದ್ರಿ.
ಓಕೆ, ಕರ ಹಾಕಿದೆ ಏನಣ್ಣ?
ಕರ ಹಾಕ್ಯಾರ.
ಕರ ಹಾಕ್ಯದ. ಎಷ್ಟು ದಿವಸ ಆಯ್ತಣ್ಣ ಕರ ಹಾಕಿ?
ಕರ ಹಾಕಿ 8 ದಿನ ಆಗ್ಯದ.
8 ದಿವಸನಾ?
ಹೌದ್ರಿ.
ಓಕೆ, ಹಾಲಿಗೆ ಹೆಂಗೈತೆ ಅಣ್ಣ ಇದು?
ಹಾಲಿ ಸ್ವಾದ ಅದ್ರಿ.
ಸಮಾಧಾನ ಐತೆ?
ಸಮಾಧಾನ ಐತಿ.
ಒಪ್ಪತ್ತಿಗೆ ಅಂದ್ರೆ 3ರಿಂದ 4 ಲೀಟರ್ ಬರ್ಬೋದು.
ಒಂದ್ ಮೂರನೇ ನಾಲ್ಕನೇ.
ಓಕೆ, ವ್ಯಾಪಾರನ?
ವ್ಯಾಪಾರ ಇದಕ್ಕೆ 65 ಹೇಳಿದ್ರೆ 55 ಬಂದ್ರೆ ಕೊಡ್ಬೋದು.
ಫ್ರೆಂಡ್ಸ್, 55,000 ಆದ್ರೆ ಹಸು ಫೈನಲ್ ಆಗಿ ಬಿಡ್ತಾರ ಅಂತ ನೋಡಿ. ಅಲ್ಲಾಗ ಏನಿರ್ಬೋದು ಅಣ್ಣ ಇದು?
ಅಲ್ಲ, ಇನ್ನ ಕಡಿಯಲ್ಲಿ ಸಣ್ಣ ಮಾಡೀನ್ರಿ ನಾ.
ಕಡೆಯಲ್ಲಿ ಸವ ಮಾಡೈತೆ.
ಹೌದು.
ಫ್ರೆಂಡ್ಸ್, ಇಲ್ಲೊಂದು ಹಸು ಇದೆ, ಇಲ್ಲೊಂದು ಹಸು ಇದೆ. ಇದು ಕೂಡ ನಿಮ್ಗೆ ತೋರಿಸ್ತೀನಿ ನೋಡಿ. ಕೊಂಬು, ಮಕ, ಕಾಲಿಗೆಲ್ಲ ಚೆನ್ನಾಗಿದೆ ನೋಡಿ. ನೀವು ಕೂಡ ಇದೇ ರೀತಿ ಎಲ್ಲ ಹಸುಗಳನ್ನು ಬಿಟ್ಟು ಪರಿಶೀಲನೆ ಮಾಡಿ ಖರೀದಿ ಮಾಡ್ರಿ ಅಂತ ಹೇಳ್ತೀನಿ. ಯಾಕಂತ ಕೇಳಿ ಇವ್ರು ಕೂಡ ಹಸುಗಳು ಮನೆಯಲ್ಲಿ ಹುಟ್ಟಿರೋದಲ್ಲ, ಇವ್ರು ಕೂಡ ತಂದಿರ್ತಾರೆ.
ತಂದಿರ್ತಾವ್ರಿ.
ನೀವು ಕೂಡ ಬಂದ್ಮೇಲೆ ಹಸುಗಳನ್ನು 1ರಿಂದ 4 ಸಲ ಪರಿಶೀಲನೆ ಮಾಡಿ ಹಸುಗಳನ್ನು ಖರೀದಿ ಮಾಡಿ. ನಿಮ್ಗೆ ಏನಾರ ಒಂದ್ ವೇಳೆ ಗೊತ್ತಾಗ್ಲಿಲ್ಲ ಅಂದ್ರೆ ಮಾಹಿತಿ ಇರುವಂತ ರೈತರಿಗೆ, ಅನುಭವಸ್ಥ ರೈತರಿಗೆ ಕರ್ಕೊಂಡ್ಬಂದು ಹಸುಗಳನ್ನು ಖರೀದಿ ಮಾಡ್ರಿ. ಇದು ಎಷ್ಟನೇ ಸುಲಿನ ಅಣ್ಣ ಹಸು?
ಚೊಚ್ಚಲ ಅದ್ರಿ.
ಸ್ವಚ್ಛಲನ?
ಹ್ಞೂ ರೀ.
ಕರ ಹಾಕೈತೇನ್ ಗೊಬ್ಬೈತನ?
ಕರ ಹಾಕೈತಲ್ರಿ.
ಕರ ಹಾಕೈತೆ. ಎಷ್ಟ್ ದಿವಸ ಆಯ್ತಣ್ಣ ಕರ ಹಾಕಿ?
ಹ್ಞೂ ರೀ. ಕರ ಹಾಕಿ ಇವತ್ತು 6 ದಿನ ಐತ್ರಿ.
6 ದಿವಸ ಆಯ್ತಾ? ಇದು ಹಲ್ಲಿನಾಗ ಏನೈತ್ರಿ?
ಅಲ್ಲಾಗ ಏನ ಆರಲ್ ಐತ್ರಿ.
ಆರಲ್ಲು.
ಹ್ಞೂ ರೀ.
ಓಕೆ, 6 ದಿವಸ ಆಯ್ತಂದ್ರೆ ಕರ.
ಹ್ಞೂ ರೀ.
ಅಲ್ಲಿ ಎಷ್ಟೈತಣ್ಣ ಇದ್ರದ್ದು? 3 4 3 4 ಅಂತ ನೋಡಿ.
ಹ್ಞೂ.
ಒಪ್ಪತ್ತಿಗೆ 3 ಲೀಟರ್ ಕನ್ಫರ್ಮ್ ಬರ್ಬೋದು, 2ರಿಂದ 3 ಲೀಟರ್. ವ್ಯಾಪಾರನ
ವ್ಯಾಪಾರನ ಇದಕ್ಕ 65 ಹೇಳಿದ್ರೆ 55 ಬಂದ್ರು ಕೊಡೋದು.
65 ಹೇಳ್ತಾ ಇದೀರಾ, 55 ಬಂದ್ರೆ ಫೈನಲ್.
55 ಬಿಡೋದು.
ಫ್ರೆಂಡ್ಸ್, ಈ ಹಸು 55,000 ಆದ್ರೆ ಫೈನಲ್ ಆಗಿ ಬಿಡ್ತಾರಂತ ನೋಡಿ. ಇದ್ರ ಕರಾನ
ಕರ ಊರಿ ಕರ ಇದು.
ಊರಿಗೆರೆ ಆಯ್ತಾ?
ಇಲ್ಲ ಅದಾವ್ರಿ.
ಓಕೆ, ಕೆಲವೊಂದು ಕರುಗಳಿದೆ, ಆಮೇಲೆ ತೋರಿಸ್ತೀನಿ ನಿಮ್ ವಿಡಿಯೋದಲ್ಲಿ ಕೊನೆಯಲ್ಲಿ. ಈ ಹಸುಣ
ಇದು ಹೊಸ ಇದೈತ್ರಿ ಇದು.
ಇದು ಗಿರೊಳಗೆ ಬರ್ತದಣ್ಣ.
ಹಾ, ಗೀರೆ ಇದು.
ಇದು ಎಷ್ಟನೇ ಸುಲಿಂದಣ್ಣ?
ಇದು ಚೊಚ್ಚಲ ಅದ.
ಸ್ವಚ್ಛಲನ?
ಹ್ಞೂ ರೀ.
ಹಲ್ಲಿನಾಗ್ರಿ?
ಅಲ್ಲಾಗ ಆರಾಗ ಐತ್ರಿ.
ಆರಲ್ಲು. ಓಕೆ, ಹಲ್ಲಿನಾಗ ಆರಲ್ಲ ಅಂತ ನೋಡಿ. ಇದು ಕರ ಹಾಕೈತೇನ?
ಹಾ, ಕರ ಹಾಕೈತ್ರಿ.
ಎಷ್ಟು ದಿವಸ ಆಯ್ತಣ್ಣ ಕರ ಹಾಕಿ?
ಕರ ಹಾಕಿ ಇವತ್ತು 7 ದಿನ ಐತ್ರಿ.
7 ದಿವಸ. ಓಕೆ, ವ್ಯಾಪಾರಣ
ವ್ಯಾಪಾರನ ಇದಕ್ಕ 85 ಹೇಳಿದ್ರು 75 ಬಂದು ಕೊಡೋದು.
85,000 ಹೇಳ್ತಿದ್ರಾ?
ಹ್ಮ್.
75,000 ಬಂದ್ರೆ ಫೈನಲ್ ಬಿಡ್ತೀರಾ?
ಹ್ಞೂ ರೀ.
ಓಕೆ, ಹಾಲು ಎಷ್ಟು ಇರ್ಬೋದಣ್ಣ?
ಹಾಲು 2 ಟೈಮ್ ಸೇರಿಸಿ 10 ಲೀಟರ್ ಹಾಲು.
2 ಟೈಮ್ ಸೇರಿ 10 ಲೀಟ್ರ್ ಅಂತಾರೆ.
ಹ್ಞೂ ರೀ.
ಚೂರು ಹೆಚ್ಕೊಂಡ್ ಬರ್ಬೋದು ನೋಡಿ. ಹಾಂ ಹಾಂ, ನೀವು ಕೂಡ ಇಲ್ಲಿ ಬಂದ್ಮೇಲೆ ಅವ್ರು ಎಷ್ಟರೇ ಹಾಲು ಹೇಳಿ, ನೀವು ಬಂದ್ಮೇಲೆ ಇಲ್ಲಿ ಚೆಕ್ ಮಾಡ್ಕೊಂಡು ಪರಿಶೀಲನೆ ಮಾಡಿ ಹಾಲು ತೆಗೆದು ಕೂಡ ಕನ್ಫರ್ಮ್ ಮಾಡಿ ಖರೀದಿ ಮಾಡ್ಬೋದು ನೋಡಿ. ಇಲ್ಲಿ ಯಾವ ಥರ ಎಲ್ಲ ಥರ ವ್ಯವಸ್ಥೆ ಇರುತ್ತೆ. ನಮ್ಮ ರೈತರು ಏನಾದರೂ ದೂರದಿಂದ ಬಂದ್ಮೇಲೆ ಇಲ್ಲಿ ಒಂದ್ ವೇಳೆ ಉಳ್ಕೊಳ್ಳೋಕೆ ವ್ಯವಸ್ಥೆ ಇರ್ತೈತಲ್ರಿ?
ವ್ಯವಸ್ಥೆ ಇರ್ತದಲ್ರಿ.
ವ್ಯವಸ್ಥೆ ಕೂಡ ಇದೆ ನೋಡಿ. ಇಲ್ಲಿ ಉಳ್ಕೊಂಡು
ವ್ಯವಸ್ಥೆ ಊಟ ಎಲ್ಲ ಇರ್ತದ.
ನೀವು ಹಸುಗಳನ್ನು ಪರಿಶೀಲನೆ ಮಾಡಿ ಒಯ್ಬೋದು ನೋಡಿ. ಒಂದ್ ವೇಳೆ ದೂರದಿಂದ ಬಂದಿರ್ತೀರಾ, ಹಂಗಾಗಿ ಎಲ್ಲ ನಿಮ್ಗೆ ಹೇಳ್ತಾ ಇದೀನಿ ಮಾತು.
ಹ್ಞೂ ರೀ.
ಫೈನಲ್ ಎಷ್ಟಾದ್ರೂ ಬಿಡ್ತೀರಣ್ಣ ಈ ಹಸು?
ಫೈನಲ್ 65 ಬರುತ್ತಾರೆ.
60,000ನಾ?
65 ರೀ.
65.
ಹ್ಞೂ ರೀ.
ಫ್ರೆಂಡ್ಸ್, ಈ ಹಸು 65,000 ಆದ್ರೆ ಫೈನಲ್ ಆಗಿ ಬಿಡ್ತಾರಂತ ನೋಡಿ. ಈ ಹಸು ಅಣ್ಣ?
ಇದು ಗೀರ್ ಇದು.
ಇದು ಗಿರೇನಾ? ಇದು ಎಷ್ಟನೇ ಸುಲಿಂದ ಅಣ್ಣ?
ಇದು ಎರಡನೇ ಸುಲಿಂದ ಅದ.
ಎರಡನೇ ಸುಲಿಂದ.
ಹ್ಞೂ ರೀ.
ಅಲ್ಲಾಗಣ?
ಅಲ್ಲಾಗ ಏನ ಕಡಿಯಲ್ ಸಣ್ಣ ಮಾಡಿಲ್ಲ.
ಓಕೆ, ಕರ ಹಾಕೈತಣ್ಣ?
ಕರ ಹಾಕೈತಲ್ರಿ.
ಓಕೆ, ಎಷ್ಟು ದಿವಸ ತನಕ ಕರ ಹಾಕಿ?
ಕರ ಹಾಕಿ 2 ದಿನ ಐತ್ರಿ.
ಇದೊಂದು 2-3 ಲೀಟರ್ ಇರ್ಬೋದು ಹಾಲು,
ಒಂದ್ ಎರಡು ಸೇರಿಸಿ 6 ಲೀಟರ್ ಹಾಲು.
2 ಟೈಮ್ ಸೇರಿ.
ಎರಡು ಸೇರಿಸಿ 6 ಲೀಟರ್.
6 ಲೀಟರ್ ಬರ್ಬೋದು ಅಂತಾರೆ. ವ್ಯಾಪಾರಣ
ವ್ಯಾಪಾರನ 55 ಹೇಳಿದ್ರು 45 ಬಂದು ಕೊಡೋದು.
55 ಹೇಳ್ತೀರಾ?
55 ಹೇಳಿದ್ರೆ 45 ಬಂದು ಕೊಡೋದು.
45,000 ಫೈನಲ್.
ಹ್ಞೂ ರೀ.
ಓಕೆ ಫ್ರೆಂಡ್ಸ್, ಈ ಹಸು 45,000 ಆದರೆ ಫೈನಲ್ ಆಗಿ ಬಿಡ್ತಾರಂತ ನೋಡಿ.
ಇದೇ ಹಲ್ಲಿನಾಗ ಏನಾಯ್ತದ?
ಹೋರಿ.
ಹಲ್ಲು
ಹಲ್ಲಾಗ ಕಡಿಯಲ್ ಸಣ್ಣ ಮಾಡಿಲ್ರಿ.
ಕಡೆ ಎಲ್ಲ ಇನ್ನು ಸೋ ಮಾಡಿಲ್ಲ.
ಹ್ಞೂ, ಸೌಂಡ್ ಮಾಡಿಲ್ರಿ.
ಕರ ಏನೈತ್ರಿ ಇದ್ರದ್ದು?
ಕರ ಊರಿ ಕರ ಅದ.
ಊರಿಗರ ಆಯ್ತಾ? ಎಷ್ಟು ದಿವಸ ಆಯ್ತಣ್ಣ ಕರ ಹಾಕಿದ್ದು?
ಕರ ಹಾಕಿ 8 ದಿನ ಐತ್ರಿ.
2 ದಿವಸ ಆಗೈತಾ?
ಹ್ಞೂ.
ಓಕೆ, 45 ಫೈನಲ್ ಇದು.
45 ಫೈನಲ್.
ಈ ಹಸು ಎಷ್ಟನೇ ಸೂಲಿಂದ ಅಣ್ಣ?
ಈ ಹಸು ಮೂರನೇ ಸುನ್ನಿಂದ ಅದ.
ಮೂರನೇ ಸೂಲಿಂದ.
ಹ್ಞೂ ರೀ.
ಓಕೆ, ಮೂರನೇ ಸೂಲಿಂದ ಹಸು ನೋಡಿದ್ದು. ಅಲ್ಲಣ್ಣ
ಅಲ್ಲ, ಏನ ಕಡಿಯಲ್ ಸಣ್ಣ ಮಾಡಿಲ್ರಿ.
ಕಡೆಯಲ್ಲಿ ಸ್ವಲ್ಪ ಮಾಡಿಲ್ಲ.
ಹ್ಞೂ ರೀ.
ಕರ ಹಾಕೈತೆ ಅಣ್ಣ ಇದು?
ಕರ ಹಾಕೈತಲ್ರಿ.
ಎಷ್ಟು ದಿವಸ ಆಯ್ತಣ್ಣ ಕರ ಹಾಕಿ?
ಕರ ಹಾಕಿ ಇವತ್ತು 10 ದಿನ ಐತ್ರಿ.
10 ದಿವಸ.
ಹೌದು.
ಓಕೆ, ಹಾಲಿಗೆ ಹೆಂಗೈತೆ ಅಣ್ಣ ಇದು?
ಹಾಲಿಗೆ ನೋಡ್ರಿ, ಮುಂಜಾನೆ 4 ಕೊಡ್ತಾರ, ಸಂಜೆ 3 ಕೊಡ್ತಾರ್ರಿ.
ಮುಂಜಾನೆ 4, ಸಂಜೆ ಕಡೆ 3.
3.
ಓಕೆ, 2 ಟೈಮ್ ಸೇರಿ ಒಂದು 7 ಲೀಟರ್ ಅಂದಾಜು ಹೇಳ್ತಾರೆ.
7 8 8 ಹೊಡ್ತಾವ.
ಚೂರು ಹಚ್ಕೊಂಡ್ ಬರ್ಬೋದು.
ಹ್ಞೂ.
ವ್ಯಾಪಾರ ಅಣ್ಣ?
ವ್ಯಾಪಾರ ನೋಡ್ರಿ, ಇದಕ್ಕೆ 60 ಹೇಳಿದ್ರಿ, 45 ಬಂದು ಕೊಡುವ್ರಿ.
67, 45,
60 ಹೇಳುದು, 50 50 45 ಬಂದು ಕೊಡುದು.
45ರ ತನಕ ಫೈನಲ್ ಬಿಡ್ತೀರಾ?
ಫೈನಲ್ ಬಂದು ಕೊಡುದು.
ಓಕೆ ಫ್ರೆಂಡ್ಸ್, ಈ ಹಸು 45,000 ಆದ್ರೆ ಫೈನಲ್ ಆಗಿ ಬಿಡ್ತಾರೆ ಅಂತ ನೋಡಿ.
ಗರೀಬ್ ಬಾ ಫಾದರ್, ಬಾ ಗರೀಬ್.
ಈಗ ನೋಡಿ, ನೀವು ಕೂಡ ಬಂದು ಈ ತರ ಸಮಾಧಾನ ಶಾಂತ ಸ್ವಭಾವ ಇರುವಂತ ಹಸುಗಳನ್ನು ಖರೀದಿ ಮಾಡಿ.
ಬಾ ಸಮಾಧಾನ.
ಒಳ್ಳೆ ಶಾಂತ ಸ್ವಭಾವದ ಇದೆ ನೋಡಿ ಹಸುಗಳು.
ಹ್ಞೂ.
ಹಾಲು ಚೂರು ಹಚ್ಕೊಂಡ್ ಬರ್ಬೋದು. ಹಾಲಿಂದೇನು ಹೇಳಕ್ಕಾಗಲ್ಲ, ಹೌದಿಲ್ರಿ?
ಅಲ್ಲಿಂದ ಯಾನ್ ಹೇಳಕ್ ಬರಲ್ಲ, ಅವ್ರು ಮೇಯ್ದಂಗ ಇರ್ತಾರ, ಮೇವ್ ಹ್ಯಾಂಗ ಹಾಕ್ತಾರ ಹಂಗ ಮಾಡ್ತಾವ.
ಮೇಯ್ಸಿದಂಗೆ ಇರ್ತದ. ಆಮೇಲೆ ನೀವು ಅಲ್ಲಿಂದ ತಂದಿರ್ತೀರ, ಒಂದು ಅವ್ರು ಹೇಳೋ ಪ್ರಕಾರ ನೀವು ಹೇಳಿರ್ತೀರ ಹಾಲು ಒಂದಿಷ್ಟು ಹೆಚ್ಚು ಕಮ್ಮಿ ಆಗ್ಬೋದು.
ನೀವು ಅಲ್ಲಿ ತರ್ತೇವ್ರಿ. ಹೌದ್ರಿ. ಹ್ಮ್. ಆಗ್ಬೋದು.
ಹಾಲು ಏನಂತಾರೆ, ನಾವು ಒಯ್ದ್ಮೇಲೆ ನಮ್ ಗ್ವಾದ್ಲಿಗೆ ಹೆಂಗ್ ಸೆಟ್ ಆಗ್ತಾವ ಹಂಗದು.
ಹೌದ್ರಿ, ನಿಮ್ ದೋಣಿ ಹಂಗ ಮೇವ್ ಹಾಕ್ತೀರ ಹಂಗ ಹೊಡ್ತಾವ ಚಂದಿ ಮೇವ್ ರೀ.
ಹೌದೌದ್ರಿ. ಹಾ, 45 ಫೈನಲ್ ಅಂತೀರ ಇದು ಹಸು?
45 ಫೈನಲ್.
ಓಕೆ, ಈ
55 ಹೇಳಿದ್ರೆ 45 ಬಂದು ಕೊಡೋದ್ರಿ.
55,000 ಹೇಳ್ತಿದ್ರ, 45 ಬಂದ್ರೆ ಫೈನಲ್.
ಹ್ಞೂ. ಫೈನಲ್.
ಫ್ರೆಂಡ್ಸ್, ಈ ಹಸು 45,000 ಆದ್ರೆ ಫೈನಲ್ ಆಗಂತ ನೋಡ್ರಿ, ಫೈನಲ್ ಆಗಿ ಬಿಡ್ತಾರಂತೆ. ಫ್ರೆಂಡ್ಸ್, ಇಷ್ಟೆಲ್ಲ ಹಸುಗಳು ತೋರಿಸಿದ್ದೆ ನಿಮಗೆ. ಇಷ್ಟೆಲ್ಲ ಹಸುಗಳು ಅಣ್ಣವರು ಗಿರ್ ಹಸುಗಳು ವ್ಯಾಪಾರ ಮಾಡ್ತಾರೆ. ಈ ಥರ ಹಸುಗಳು ಏನಾದ್ರು ಬೇಕಾದ್ರೆ ಅಣ್ಣವ್ರು ಕರೆ ಮಾಡ್ಬೋದು. ಮತ್ತೆ ಬೇರೆ ಹಸುಗಳು ಕೂಡ ಸಿಗ್ತಾವಲ್ರಿ ನಿಮ್ಮ ಕಡೆ?
ಸಿಗ್ತಾವಲ್ರಿ.
ಎಲ್ಲ ಜವಾರಿ,
ಜವಾರಿ, ಜರ್ಸಿ, ಗೀರ, ಕಿಲಾರಿ ಎಲ್ಲ ಸಿಗ್ತಾವ.
ಕಿಲಾರಿ ಗಿಲಾರಿ ಎಲ್ಲ ಸಿಗ್ತಾವ. ಓಕೆ, ಜವಾರಿ, ಕಿಲಾರಿ, ಆಮೇಲೆ ಹಾಂ ಹಾಂ ಹಾಂ
ಹ್ಞೂ ರೀ. ರಾಟಿ ಹಾಕೋಗ್ರಿ. ಎಲ್ಲ ಯಾವ ಬೇಕಾ ಅವು ಸಿಗ್ತಾವ್ರಿ.
ಎಲ್ಲ ಹಸುಗಳು ಸಿಗ್ತಾವ್ರಿ.
ಹ್ಞೂ.
ಓಕೆ ಫ್ರೆಂಡ್ಸ್, ಇಲ್ಲೊಂದು ಹಸು ಇದೆ. ಈ ಹಸು ಏನು ಹೇಳ್ತಾರೆ ಕೇಳೋಣ. ಈ ಹಸು ಏನು ಹೇಳ್ತಾಣ ವ್ಯಾಪಾರ?
ಇದು 55 ಹೇಳಿದ್ರಿ, 45 ಬಂದು ಕೊಡೋದ್ರಿ.
55 ಹೇಳ್ತಿದ್ರಾ?
ಹ್ಞೂ.
ಹಲ್ಲಿನಾಗ ಏನೈತ್ರಿ ಇದು?
ಅಲ್ಲ, ಇನ್ನ ಆರಲ್ಲ ಅವ್ರಿ.
6 ಎರಡಲ್ಲ, ಇನ್ನು ಚಚುಲ್ ಕರ ಏನಿದೆ?
ಇನ್ನ ಎರಡಲ್ಲ ರೀ. ಹ್ಞೂ ರೀ. ಚೊಚ್ಚಲ ಅದ್ರಿ.
ಚಚುಲ್ ಕರ ಅಲ್ರಿ ಇದು?
ಹ್ಞೂ.
ಕರ ಹಾಕೈತ್ರಿ?
ಕರ ಹಾಕೈತಲ್ರಿ.
ಹಾಕೈತಿ. ಎಷ್ಟು ದಿವಸ ಐತಣ್ಣ ಕರ ಹಾಕಿ?
ಹಾಕ್ಯದ. ಕರ ಹಾಕಿ ಇವತ್ತಿಗೆ 2 ದಿನ ಐತ್ರಿ.
2 ದಿವಸ ಐತೆ.
ಹ್ಞೂ.
ಓಕೆ, ಹಾಲು ಒಂದು 3 ಲೀಟರ್ ಇರ್ಬೋದಾ?
3 ಲೀಟ್ರ್ ಅವ್ರ, ಎರಡು ಸೇರಿಸಿ 6 ಲೀಟ್ರ್ ಹಾಲು ಅವ್ರಿ.
ಓಕೆ, 3 ಲೀಟರ್ ಅಂತಾರೆ. ಚೂರು ಹಚ್ಕೊಂಡ್ ಬರ್ಬೋದು ನೋಡಿ. ಫೈನಲ್ 45,000ನಾ?
45,000.
ಫ್ರೆಂಡ್ಸ್, ಈ ಹಸು 45,000 ಆದ್ರೆ ಫೈನಲ್ ಆಗಿ ಬಿಡ್ತಾರಂತ ನೋಡಿ. ಇದು ಗಿರಾಳಾಗಿ ಬರ್ತಾ ಕ್ರಾಸ?
ಗೀರ್ ಒಳಗ್ ಬರ್ತ, ಕ್ರಾಸ್ ಬರ್ತ.
ಸ್ವಲ್ಪ ಕ್ರಾಸ್ ಐತ್ರಿ.
ಹ್ಞೂ.
ಹ್ಮ್ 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 ಜವಾರಿ ಮಿಕ್ಸ್ ಐತೆ ಅಂತೀರಾ?
ಇಲ್ರಿ, 50% ಅದ, 50% ಬರ್ತದ.
ಹಾಂ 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 ಓಕೆ, ಇವು ಕರುಗಳು ಇದ್ರನ ಫ್ರೆಂಡ್ಸ್, ಇದರಲ್ಲಿ ಈ ಹಸುಗಳಲ್ಲಿ ಕೆಲವೊಂದಿಷ್ಟು ಕರು ಹಾಕಿರೋದಿದೆ.
ಹಾ, ಕರ ಇದು. ಇದು ಹೆಣಗಾರ ಅದ ಇದು. ಈ ಕರ ಹೆಣಗಾರ ಐತ್ ನೋಡ್ರಿ.
ಇದ್ರದ್ದು ರೀ ಇದು ಈ ಹಸುದ್ರಿ ಇದು.
ಈ ಆಕಳ ಕರ. ಹೌದು.
ಓಕೆ, ಹೆಣ್ಗರ ಏನ್ರಿ ಇದು?
ಹೆಣಗಾರ ಅದ.
ಇದು ರೀ?
ಇದು ಹೋರಿ ಕರ, ಈ ಹಸು.
ಇದು ಹೊರಿಗರ.
ಹಾ, ಈ ಹಸು.
ಈ ಹಸುದ್ರಿ. ಹ್ಮ್ ಹ್ಮ್ ಹ್ಮ್. ಇದು ಎಷ್ಟು ದಿವಸದ ಅದ ಕರ?
2 ದಿವಸ ಅದ.
8 ದಿವಸದ. ಓಕೆ, ಈ ಕರಣ ಇದು ಹೋರಿಗರನ?
ಇದು ಹೋರಿಗಾರ ಅದ.
ಇದು ಯಾಕ ಯಾವ ಹಸುದ್ರಿ?
ಈ ಹಸು ಅದ.
ಈ ಹಸುದ?
ಹ್ಞೂ ರೀ.
ಹ್ಞೂ ಹ್ಞೂ. ಇದು ಎಷ್ಟು ದಿವಸದ ಐತಣ್ಣ?
ಇದು 2 ದಿವಸ ಅದ.
ಹ್ಞೂ. ಇದಣ್ಣ?
ಈ ಕರ ಈ ಹಸು ಅದ.
ಇದು ಹೋರಿಗರನ?
ಹೋರಿಗಾರ ಅದ.
ಹ್ಞೂ. ಇದು ಎಷ್ಟು ದಿವಸದ ಐತಣ್ಣ?
ಇದು 2 ದಿವಸದಿಂದ ಅದ.
ಇದು 8 ದಿವಸದ. ಈ ಹಸುದ?
ಈ ಹಸು.
ಈ ಹಸುದ್ ನೋಡಿ ಇದು ಕರು. ಈ ಕರಣ ಎಣ್ಗರಣ ಇದು?
ಈ ಕರ ಹೆಣಗಾರ ಅದ.
ಇದು ಎಷ್ಟು ದಿವಸ ಇದೆ?
10 ದಿವಸ ಐತ್ರಿ.
10 ದಿವಸದ?
10 ದಿವಸ, 10-11 ದಿವಸ ಐತ್ರಿ.
ಹ್ಞೂ, ಒಳ್ಳೆ ಚೆನ್ನಾಗೈತೆ ನೋಡ್ರಿ ಅದು.
ಹ್ಞೂ ರೀ. ಹಾಲು ಚಲೋ ಬಿಟ್ಟಿದಾರ ಅವ್ರು.
ಈ ಹಸುದಣ್ಣ?
ಹ್ಞೂ ರೀ.
ಹ್ಞೂ, ಹಾಲು ಚೆನ್ನಾಗಿ ಕುಡಿಸ್ತದ ಅಂದ್ರೆ.
ಹಾಲು ಚೆನ್ನಾಗಿ ಹಾಲು ಅವ್ರಿ, ಹಾಲು ಚೆನ್ನಾಗಿ ಕೊಡ್ತಾರೆ.
ಹ್ಞೂ, ಹೌದು. ಈ ಕರೋಣ
ಇವು ಕರೋನ ಈ ಹಸು ನಡುವ ಐತಲ್ರಿ, ಕ್ರಾಸ್ ಐತಲ್ರಿ, ಕ್ರಾಸ್ ಗಿರ್ರಿ.
ಅಲ್ಲಿ ಐತಲ್ರಿ ಅದ ಕಡೆದ. ಹಾಂ ಹಾಂ ಹಾಂ. ಇದು ಎಷ್ಟು ದಿವಸದ ಐತಣ್ಣ ಇದು?
ಇದು ಸೈವಲ್ದಾಗ ಬರ್ತೈತ್ರಿ.
ಸಾಹಿವಾಲ್ದಾಗ ಬರ್ತದೆ ಕ್ರಾಸ್.
ಸೈವಲ್ದಾಗ ಬರ್ತೈತಿ. ಹೆಣಗಾರ ಅದ.
ಎಣ್ಗರನ?
ಹಾ.
ಎಷ್ಟು ಒಂದ್ 8 ದಿವಸ ಐತಿ ರೀ?
ಹ್ಞೂ, 2 ದಿನ, ಇವತ್ತಿಗೆ 6 ದಿನ ಐತ್ ನೋಡ್ರಿ.
6 ದಿವಸದ.
ಹಾ.
ಹಾಕ್. ಎಲ್ಲ ಹಸಿ ಸೊಪ್ಪಿ ಒಣ ಸೊಪ್ಪಿ ಎಲ್ಲ ಹಾಕ್ತೀರಿ.
ಒಣ ಸೊಪ್ಪು ಎಲ್ಲ ಸಿಗ್ತಾವ, ಎಲ್ಲ ಮೇಯ್ತಾವ.
ಏನ್ ಹಾಕಿದ್ರು ಮೇಯ್ತೇವ್ರಿ. ನಮ್ ಜವಾರಿ ದನ ತಿಂದಂಗೆ ತಿಂದವ್ರೆಲ್ಲ.
ಹ್ಞೂ ರೀ. ಈ ಸದ್ಯ ಒಣ ಸೊಪ್ಪಿನೇ ಐತ್ರಿ.
ಹಾ ಹಾ ಹಾ.
ಹ್ಞೂ ರೀ. ಹಸಿ ಸೊಪ್ಪು ಎಲ್ಲಿ ಸಿಗಲ್ರಿ ಈಗ.
ಈಗ ಬ್ಯಾಸಿಗೆ ಜಾಸ್ತಿ ಒಣ ಸೊಪ್ಪಿ, ನೀರು ಇಲ್ಲ, ಒಣ ಮೇವೆ ಜಾಸ್ತಿ ಹಾಕ್ತೀರ.
ಬ್ಯಾಸಿಗೆ ಐತಲ್ರಿ, ನೀರು ಸಿಗಲ್ರಿ ಅಲ್ಲಿ. ಹ್ಞೂ ರೀ. ಒಣ ಮೇವ ಸಿಗ್ತಾವ.
नाही ते एवढा ते जवार काय मग उगा कशाला ते वासरू बी तांबे काय म्हणते काय पांढरे वासरू कसं तांबे दिसते म्हणते. असू दे, ते पांढरे सुद्धा ते कालवड बी हे आहे ते.
ಈ ಬಿಳಿ ಜೋಳದ ಸೊಪ್ಪೆ.
ಮೈಯುದೆಲ್ಲ ಒಣ ಸೊಪ್ಪಿ ಬಾಳ್ ತಿಂತಾವ್ರಿ.
ಹಾ, ಈಗ ತಿನ್ನಾಕ್ರಿ.
ಈ ದಿನದಾಗ ಒಣ ಸೊಪ್ಪಿ ಬಾಳ್ ತಿಂತಾವ, ನೀರು ಕುಡಿತಾವ್ರಿ.
ನೀರ್ನು ಕುಡಿತೇವ.
ಒಣ ಸೊಪ್ಪಿನ ನೀರು ಕುಡಿತಾವ್ರಿ.
ಓಕೆ. ಬೆಳಿಗ್ಗೆ ಏನಾರ ಇವಕ್ಕ ನುಚ್ಚ ಅಂತದ್ ಏನಾರ ಇರ್ತಾರಮ್ಮ?
ನುಚ್ಚಿ ಹಿಂಡಿ ಯಾನ್ರಿ ಇದು ಹೊಟ್ಟ ಯಾನ್ರಿ ಇಡುದ್ರಿ.
ಹಾ, ಒಟ್ಟು ಹಿಂಡಿ.
ಹಿಂಡಿ ರೀ ಯಾನ್ರಿ ಮತ್ತ್ ಚಂದಿ ರೀ. ಯಾನ್ರಿ ಇಟ್ರ ಮತ್ತ್ ಹಾಲು ಕೊಡ್ತಾವ್ರಿ, ನೀರು ಕುಡಿತಾವ್ರಿ.
ನೀರ್ನು ಕುಡಿತಾವ್ರಿ.
ಹೌದು.
ಓಕೆ. ಈ ಶೆಡ್ ಎಷ್ಟೈತಣ್ಣ ಉದ್ದ ಅಗಲ?
ಹಿಂಗ 45 ರೀ, ಹಿಂಗ 45 ಅದಾವ್ರಿ.
ಉದ್ದದಾಗ 45 ಐತ್ರಿ, ಅಗಲದಾಗ 40 ರೀ.
45, 40.
ಓಕೆ. ಮತ್ತೊಂದ್ಸಲ ನಿಮ್ಮ ಮೊಬೈಲ್ ನಂಬರ್ ಹೇಳ್ಬಿಡಿ.
ಓಕೆ.
ನಿಮ್ಮ ಹೆಸರು, ಮೊಬೈಲ್ ನಂಬರ್ ಹೇಳಿ.
ಬೀರಪ್ಪ ಅಣ್ಣಪ್ಪ ಹುಟ್ಗಿರಿ.
ಹಾಂ ರೀ.
9579918103.
ಇನ್ನೊಂದು ನಂಬರ್.
ಇನ್ನೊಂದು ನಂಬರ್ 99764047705.
ಫ್ರೆಂಡ್ಸ್, ಇಷ್ಟೆಲ್ಲ ಹಸುಗಳು ತೋರಿಸಿದ್ದೀನಿ. ಎನಿ ಟೈಮ್ ಅಣ್ಣವ್ರ ಕಡೆ ಹಸುಗಳು ಇರ್ತಾವೆ ನೋಡಿ. ನಿಮ್ಗೆ ಏನಾದ್ರು ಹಸುಗಳು ಬೇಕಾದ್ರೆ ಇವರಿಗೆ ಕರೆ ಮಾಡ್ಬೋದು. ನಮಸ್ಕಾರ. ಕೊನೆಯವರೆಗೂ ವಿಡಿಯೋ ನೋಡಿದ್ದಕ್ಕೆ ಧನ್ಯವಾದಗಳು ಫ್ರೆಂಡ್ಸ್. ಮತ್ತೆ ಭೇಟಿಯಾಗೋಣ ಮುಂದಿನ ವಿಡಿಯೋಂದಿಗೆ.